ನಮಸ್ಕಾರ ಸ್ನೇಹಿತರೆ, ವಿಶ್ವ ಪ್ರಜ್ಞೆಯ ಉದಯ. ವಿಶ್ವ ಪ್ರಜ್ಞೆಯ ಉದಯ ಪ್ರಖ್ಯಾತ ದಾರ್ಶನಿಕ ದಾದಾ ಗವಂಡ್ ಅವರ ಆತ್ಮಕಥನ. ಇಂಗ್ಲಿಷ್ ಮೂಲ ದಾದಾ ಗವಂಡ್ ರವರೇ ಬರೆದಿದ್ದಾರೆ. ಇದರ ಕನ್ನಡದ ಅನುವಾದವನ್ನ ಸುಮಾ ದ್ವಾರಕನಾಥ್ರವರು ಅನುವಾದಿಸಿದ್ದಾರೆ. ಅಂಕಿತ ಪುಸ್ತಕ ಈ ಪುಸ್ತಕವನ್ನ ಪ್ರಕಾಶನ ಮಾಡಿದೆ. ಜೀವನದ ನಿಗೂಢವನ್ನು ಅರಿಯಲು ಪ್ರಯತ್ನಿಸುವ ಎಲ್ಲ ಸಾಧಕರಿಗೆ ಈ ಕೃತಿಯನ್ನ ಅರ್ಪಿಸಲಾಗಿದೆ ಸ್ನೇಹಿತರೆ. ಮನಸ್ಸಿನ ಕಾರ್ಯಾವಳಿಯನ್ನ ಅರಿಯುವುದು ಗುಡ್ಡ ಅಗಿದಷ್ಟೇ ಕಷ್ಟದ ಕೆಲಸ ಅಂತ ಲೇಖಕರ ಮೂಲ ಮಾತನ್ನ ಇದರಲ್ಲಿ ಅನುವಾದ ಮಾಡ್ತಾ ಹೇಳ್ತಾರೆ. ಅಲ್ಲಿ ಬೇರೆ ದಾರಿಯಿಲ್ಲದ್ದರಿಂದ ಸಾಧಕನು ತನ್ನ ಮನಸ್ಸಿನ ಮೂಲಕವೇ ಮನಸ್ಸನ್ನು ಗಮನಿಸಬೇಕು. ಮನಸ್ಸು ಈ ಗಮನಿಸುವಿಕೆಯನ್ನು ತಡೆಯಲು ಏನೇನು ಸಾಧ್ಯವೋ ಅದನ್ನೆಲ್ಲ ಮಾಡಿ ಸಾಧಕನಿಗೆ ತನ್ನ ನಿಯಂತ್ರಣ ಬಿಟ್ಟುಕೊಡಲು ತಯಾರಿರುವುದಿಲ್ಲ. ಇಂಥ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಾಧಕ ಈ ಆಂತರಿಕ ಗಮನಿಸುವಿಕೆಯನ್ನು ಮುಂದುವರಿಸಬೇಕು. ಇಲ್ಲಿ ನನಗೆ ಅತ್ಯಂತ ಇಷ್ಟವಾದಂತಹ ಒಂದು ಪದ ಅಂತಂದ್ರೆ, ಮನಸ್ಸಿನ ಕಾರ್ಯಾವಳಿಯನ್ನು ಅರಿಯುವುದು ಗುಡ್ಡ ಅಗಿದಷ್ಟೇ ಕಷ್ಟದ ಕೆಲಸ. ಗುಡ್ಡವನ್ನು ಬೇಕಾದ್ರೂ ನಾವು ಅಗಿಬಹುದು, ಆದರೆ ಈ ಮನಸ್ಸಿನ ಆಟವನ್ನ, ಮನಸ್ಸಿನ ಒಂದು ಕಾರ್ಯಚಟುವಟಿಕೆಯನ್ನ ಗಮನಿಸೋದು ಅತ್ಯಂತ ಕಷ್ಟದ ಕೆಲಸ. ಅವನ ಗಮನಿಸುವಿಕೆ ತೀರ್ಮಾನವಾದಂತೆ ಇದ್ದಕ್ಕಿದ್ದ ಹಾಗೆ ಒಂದು ಸಂದರ್ಭದಲ್ಲಿ ಅವನು ಆ ಆಂತರಿಕ ಗೂಢಾಚಾರನ ಬಗ್ಗೆಯೇ ಎಚ್ಚರಗೊಳ್ಳುತ್ತಾನೆ. ಈ ತಿಳಿವು ಉಂಟಾದವನು ಅರಿವಿನ ಕ್ಷೇತ್ರಕ್ಕೆ ಬರುತ್ತಾನೆ ಅಂತ ಹೇಳ್ತಾರೆ. ಅಂತಂದ್ರೆ ನಾನು ವೈಯಕ್ತಿಕವಾಗಿ ಈ ಗಮನಿಸುವಿಕೆ ಬಗ್ಗೆ ಈ ನನ್ನ 40 ವರ್ಷಗಳಲ್ಲಿ ನನಗೇನು ಅಷ್ಟಾಗಿ ಗೊತ್ತಿರಲಿಲ್ಲ. ನನ್ನ ಮನಸ್ಸಿನ ಕಾರ್ಯಾವಳಿಯನ್ನು ಅರಿಯಲು ನಾನು ಇತ್ತೀಚೆಗಷ್ಟೇ ನನ್ನ ಸ್ನೇಹಿತನ ಒತ್ತಾಯದ ಮೇರೆಗೆ ಒಂದು ವಿಪಶ್ಯನ ಅಂತಕ್ಕಂತಹ ಒಂದು ಧ್ಯಾನದ ತರಗತಿಗೆ ನಾನು ಸೇರ್ಕೊಂಡಿದ್ದೆ. ಅಲ್ಲಿ ನಾನಿದ್ದಿದ್ದು ಕೇವಲ 3 ದಿವಸ. ಅನಿವಾರ್ಯ ಕಾರಣಗಳಿಂದಾಗಿ ನಾನು ಅದರಿಂದ 3 ದಿವಸದ ನಂತರ ಹೊರಗಡೆ ಬಂದೆ, ಕೆಲವೊಂದು ಬೇರೆ ತುರ್ತು ಪರಿಸ್ಥಿತಿಯಲ್ಲಿ. ಆ 3 ದಿವಸಗಳ ಕಾಲ ನನ್ನ ಮನಸ್ಸನ್ನ ನಾನು ಗಮನಿಸ್ತಾ ಹೋದ ಹಾಗೆ ಇದುವರೆಗೂ ಸಹ ನನ್ನ ಮನಸ್ಸನ್ನ ನಾನು ಗಮನಿಸಿರ್ಲಿಲ್ವನೋ ಅಂತಕ್ಕಂಥ ಒಂದು ಭಾವ ನನ್ನ ಕಾಡಕತ್ತು. ಅವರು ಹೇಳಿದಂಥ ಮಾತು, ಗುಡ್ಡ ಅಗೆದಷ್ಟೇ ಮನಸ್ಸನ್ನ ಗಮನಿಸೋದು ಅತ್ಯಂತ ಕ್ಲಿಷ್ಟಕರವಾದಂಥದ್ದು ಅಂತ ಹೇಳ್ತಕ್ಕಂಥ ಮಾತು ಅದನ್ನ ಅನುಭವಿಸಿಯೇ ತೀರ್ಬೇಕು. ಮೌನವಾಗಿ ಒಂದು ಕಡೆ ಕೂತು ನಮ್ಮ ಮನಸ್ಸನ್ನ ನಾವು ಗಮನಿಸ್ತಾ ಹೋದಾಗ ಈ ಲೇಖಕರ ಮಾತು ಎಷ್ಟು ಅರ್ಥಪೂರ್ಣ ಅನ್ನೋದು ಅರ್ಥ ಆಗುತ್ತೆ ಹೊರತು ಕೇವಲ ಆ ಪದಗಳನ್ನ, ಮನಸ್ಸಿನ ಕಾರ್ಯಾವಳಿಯನ್ನ ಗುಡ್ಡ ಅಗದಷ್ಟಕ್ಕಿಂತ ಕಷ್ಟ ಗಮನಿಸೋದು ಅಂತಕ್ಕಂತಹ ಬರೀ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಅದು ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ ಅನ್ನೋದು ನನ್ನ ಭಾವನೆ. ವಿಪಶ್ಯನ ಧ್ಯಾನದಲ್ಲೂ ಸಹ ಒಂದು ಮನಸ್ಸನ್ನ ಗಮನಿಸುವಿಕೆಗಿಂತ ಹೆಚ್ಚಾಗಿ ನಮ್ಮ 3 ದಿವಸದ ಒಂದು ಅನುಭವದಲ್ಲಿ ನಮ್ಮ ಉಸಿರಾಟವನ್ನ, ಉಸಿರಾಟದ ಮೇಲೆ ಮತ್ತೆ ಉಸಿರಾಟ ಆಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಗಮನಿಸಿ ಅಂತ ಹೇಳ್ತಾರೆ. ಆ ಗಮನಿಸುವಿಕೆಗೆ ಅಡ್ಡಿ ಆತಂಕವಾಗಿ ನಮ್ಮ ಮನಸ್ಸು ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ. ಅದರ ಆ ಅನುಭವವನ್ನ 3 ದಿವಸಗಳ ಕಾಲವೂ ಸಹ ನಾವು ಅದನ್ನ ಕಲ್ತ್ಕೊಂಡದಕ್ಕೆ ಹೋದಾಗ ಅಲ್ಪ ಸ್ವಲ್ಪ ಏನಪ್ಪಾ ನಮ್ಮ ಮನಸ್ಸು ನಮ್ಮ ಒಂದು ಹಿಡಿತಕ್ಕೆ ಸಿಗದನೆ ಎಲ್ಲೆಲ್ಲೋ ಹೋಗ್ತದಂತಲ್ಲ ಅಂತಕ್ಕಂತಹ ಒಂದು ಅನುಭವ ಬರುತ್ತೆ. ಹಾಗೆಯೇ ಈ ಒಂದು ಪುಸ್ತಕದಲ್ಲಿ ಲೇಖಕರು ಮನಸ್ಸಿನ ಕಾರ್ಯಾವಳಿಯನ್ನು ಅರಿಯುವುದು ಗುಡ್ಡ ಅಗದಷ್ಟೇ ಕಷ್ಟಕರ ಅಂತಕ್ಕಂಥ ಹೇಳುವ ಮಾತನ್ನ ನಾನು ಇಲ್ಲಿವರೆಗೂ ಸಹ ನನಗೆ ಅದು ಅನುಭವಕ್ಕೆ ಬಂದಿರಲಿಲ್ಲ. ಈ ವಿಪಶ್ಯನಕ್ಕೆ ಹೋದ ಮೇಲೆ ಮತ್ತೆ ಈ ಲೇಖಕರು ಹೇಳ್ತಕ್ಕಂಥ ಪ್ರತಿ ಪದಗಳ ನಡುವಿನ ಒಂದು ಆ ಒಂದು ಅರ್ಥ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ತಾ ಹೋಗ್ಬೋದು. ಲೇಖಕರು ಪ್ರತಿ ಪದವನ್ನು ಅತ್ಯಂತ ಎಚ್ಚರಿಕೆಯಿಂದ ಬಳಸಿದ್ದಾರೆ. ಸುಮ್ಮನೆ ಮೇಲ್ನೋಟಕ್ಕೆ ನಮ್ಮ ಮನಸ್ಸಿಗೆ ಬಂದಂತೆ ಓದಿಕೊಂಡರೆ ಈ ಕೃತಿಯ ಆಳವನ್ನು ಅರಿಯುವುದು ಅತ್ಯಂತ ಕಷ್ಟಕರ. ನಾನು ಈ ಕೃತಿಯನ್ನ ಸ್ನೇಹಿತರೆ ಸುಮಾರು 15 ದಿವಸದಿಂದ ಓದ್ತಾ ಇದ್ದೀನಿ. ಒಂದ್ಸಲ ಓದ್ ಮುಗಿಸ್ದೆ, ಇನ್ನೊಂದ್ಸಲ ಮತ್ತೆ ಓದೋದಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಪ್ರತಿ ಪದವೂ ಸಹ ಅವರು ಅವರ ತಮ್ಮ ಅನುಭವವನ್ನ ಪದಗಳ ರೂಪದಲ್ಲಿ ಇಳಿಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಆ ಲೇಖಕನ ಇಂಗ್ಲಿಷ್ ಅನುವಾದವನ್ನ ಕನ್ನಡಕ್ಕೆ ತರೋದಕ್ಕೆ ಡಾಕ್ಟರ್ ಸುಮಾ ದ್ವಾರಕನಾಥ್ರವರು ಸಹ ಅತ್ಯಂತ ಕಷ್ಟಪಟ್ಟಿದ್ದಾರೆ. ಮತ್ತೆ ಅದನ್ನ ಎಷ್ಟು ಕನ್ನಡ ಒಂದು ಸೊಗಡಿಗೆ ಅನುವಾದಿಸಿದ್ದಾರೆ ಅಂತ ಅಂದ್ರೆ ಅದರ ಅನುಭವವನ್ನ ಓದಿಯೇ ತಿಳಿದುಕೊಳ್ಬೇಕು ಅಂತ ನನಗನ್ಸುತ್ತೆ. ನನಗೆ ಅನಿಸಿದಂತೆ ಒಂದು ಪುಟ್ಟ ಓಶೋರವರ ಒಂದು ಅನೆಕ್ಡೋಟ್ ನನಗೆ ನೆನಪಾಗುತ್ತೆ.
ಓಶರವರು ಎಲ್ಲೋ ಒಂದ್ ಕಡೆ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಒಮ್ಮೆ ಭಗವಾನ್ ಬುದ್ಧರವರು ಉಪನ್ಯಾಸ ನೀಡೋದಕ್ಕೆ ಅಂತೇಳಿ ತಮ್ಮ ಸಭಿಕರನ್ನ ಆಹ್ವಾನಿಸಿ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾಗ ಉಪನ್ಯಾಸದ ಒಂದು ಕೊನೆಯ ಭಾಗದಲ್ಲಿ ಭಗವಾನ್ ಬುದ್ಧರವರು ಹೇಳ್ತಾರೆ, ಉಪನ್ಯಾಸ ಮುಗಿಯಿತು, ಇನ್ನು ನೀವು ಉಪನ್ಯಾಸ ಕೇಳಿಸ್ಕೊಂಡಂತಹ ಯಾರಿದ್ದೀರಿ, ನೀವು ನಿಮ್ಮ ನಿಮ್ಮ ಕೆಲಸಗಳಲ್ಲಿ ನೀವು ತೊಡಕೊಳ್ಬಹುದು ಅಂತ ಹೇಳ್ತಾರೆ. ಅದರ ಅರ್ಥ ಭಗವಾನ್ ಬುದ್ಧರವ್ರದ್ದು ಇದ್ದಿದ್ದು, ಉಪನ್ಯಾಸ ಮಾಡಿದ ನಂತರ ನೀವು ಮತ್ತೆ ಧ್ಯಾನದಲ್ಲಿ ತಲ್ಲೀನರಾಗಿ ನಿಮ್ಮ ಎಂದಿನ ಧ್ಯಾನ ಪ್ರಕ್ರಿಯೆಯನ್ನ ಮುಗಿಸಿ ನೀವು ನಿದ್ದೆಗೆ ಜಾರಬಹುದು ಅಂತ. ಆ ಉಪನ್ಯಾಸದಲ್ಲಿ ಅಕ್ಕಪಕ್ಕ ಇದ್ದಂತಹ ಕೆಲವೊಬ್ರು ಕಳ್ಳರು ಸಹ ಜನಸಾಮಾನ್ಯರು ಆಗ ಉಪನ್ಯಾಸಕ್ಕೆ ಬುದ್ಧನ ಶಿಷ್ಯರಲ್ಲದೆ ಬೇರೆಯವರು ಸಹ ಬಂದು ಕೂತ್ಕೊಳ್ತಿದ್ರು. ಕೆಲವೊಬ್ರು ಕಳ್ಳರು ಇದ್ರು ಸಹ. ಅವ್ರಿಗೆ ರಾತ್ರಿಯ ಆ ಒಂದು ಬುದ್ಧರ ಮಾತುಗಳನ್ನ ಕೇಳಿ, ಅಯ್ಯೋ ಬುದ್ಧ ಎಂತ ಮಹಾನ್ ಭಾವ, ನೀನು ನಿಮ್ಮ ನಿಮ್ಮ ಕೆಲಸಗಳಿಗೆ ತೊಡ್ಕೊಳ್ಳಿ ಅಂತಂದ್ರೆ, ಓ ನಾವು ನಮ್ಮ ಕೆಲಸ ಕಳ್ತನ ಮಾಡೋದಕ್ಕೆ ಹೋಗ್ಬೇಕು ಅಂತ ಕಳ್ಳರು ಎದ್ದಿ ಅವರ ಕಳ್ತನ ಮಾಡೋದಕ್ಕೆ ಹೋಗ್ತಾರೆ. ಅದೇ ಗುಂಪಿನಲ್ಲಿ ಕೆಲವೊಬ್ರು ವೇಶ್ಯಾವಾಟಿಕೆ ಮಾಡುವಂತವ್ರು ಇದ್ರಂತೆ. ಅವರು ತಮ್ಮ ವೇಶ್ಯಾವೃತ್ತಿಯನ್ನ, ಓ ಬುದ್ಧರವರು ಇನ್ನು ನಿಮ್ಮ ಕೆಲಸಗಳಲ್ಲಿ ತೊಡ್ಕೊಂಡ್ರು ಅಂತಂದ್ರೆ ಓ ವೇಶ್ಯಾವೃತ್ತಿ ಮಾಡೋದಕ್ಕೆ ಅಂತ ಹೋಗ್ತಾರಂತೆ. ಅದೇ ರೀತಿ ಈ ವಿಶ್ವ ಪ್ರಜ್ಞೆಯ ಉದಯ ಈ ಪುಸ್ತಕ ನಾವು ನಮ್ಮ ಅನುಭವಕ್ಕೆ ಧ್ಯಾನ ಮತ್ತೆ ಈ ಒಂದು ಧ್ಯಾನದ ಬಗ್ಗೆ ಕುರಿತು ಆಳವಾದಂತಹ ಅನುಭವ ಇದ್ದಾಗ ಮಾತ್ರ ಲೇಖಕರು ಹೇಳ್ತಕ್ಕಂತಹ ಪ್ರತಿ ಪದವೂ ಸಹ ಅನುಭವಿಸ್ತಾ ಹೋಗಬಹುದು. ಇಲ್ಲ ಅಂದ್ರೆ ಪ್ರತಿ ಪದವನ್ನು ಸಹ ನಾವು ಓದ್ತೀವಿ, ನಮ್ಮ ಅನುಭವಕ್ಕೆ ನಮ್ಗೇನ್ ಬರುತ್ತೋ ಅಂದ ಹಾಗೆ ನಾವು ಅದನ್ನ ತಿಳ್ಕೊಳ್ತಾ ಹೋಗ್ತೀವಿ. ಅದನ್ನ ಮೂಲ ಮಟ್ಟಕ್ಕೆ ಹೋಗಿ ಆಗೋದೇ ಇಲ್ಲ. ಒಂದೊಂದು ಪ್ಯಾರಾಗ್ರಾಫ್ನು ಸಹ ನಾನು ಓದ್ತಾ ಹೋದಾಗೆ 2 ಸಲ, 3 ಸಲ, 4 ಸಲ ಓದಿದ್ರು ಸಹ ಕೆಲವೊಂದ್ ಕಡೆ ಎಲ್ಲೋ ಒಂದ್ ಕಡೆ ನಮ್ಗೆ ಅರ್ಥ ಆಗ್ತಾ ಇಲ್ಲ, ತಿಳಿತಾ ಇಲ್ಲ ಅಂತಕ್ಕಂತಹ ಒಂದು ಭಾವ ಬರುತ್ತೆ. ಅಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಈ ಪುಸ್ತಕವನ್ನ ಸುಮಾ ದ್ವಾರಕನಾಥ್ರವರು ಅನುವಾದಿಸಿದ್ದಾರೆ. ಮತ್ತೆ ಪುಸ್ತಕವನ್ನ ಆಲ್ಮೋಸ್ಟ್ ನಾನು ಒಂದು 60-70 ಭಾಗ ಒಂದ್ಸಲ ಸುಮ್ಮನೆ ಕಣ್ಣಾಡಿಸಿ ಓದ್ ಮುಗಿಸಿದೆ. ಅದಾದ್ಮೇಲೆ ಒಂದು 60-70 ಭಾಗ ಮತ್ತೆ ಎರಡನೇ ಸಲ ಓದೋದಕ್ಕೆ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಪೂರ್ತಿ ಆದ ನಂತರ ಅತ್ಯಂತ ಅಚ್ಚುಕಟ್ಟಾಗಿ ಒಂದ್ ಕಡೆ ಬರ್ದು ನಿಮ್ಮೆಲ್ಲರ ಮುಂದೆ ಇಡಬೇಕು ಅಂತ ನನಗನ್ಸಿತ್ತು. ಬಟ್ ಆದ್ರೆ ಈ ಪುಸ್ತಕವನ್ನ ಹೆಚ್ಚು ಜನಕ್ಕೆ ತಲುಪ್ಲಿ ಅಂತ ಹೇಳ್ತಾ ಈ ನನ್ನ ಒಂದು ಚಿಕ್ಕ ವಿಡಿಯೋವನ್ನ ನಾನು ನಿಮ್ಗೆ ಕಳಿಸ್ತಾ ಇದ್ದೀನಿ. ಹಾಗಾಗಿ ದಯಮಾಡಿ ಸಾಧ್ಯ ಆದ್ರೆ ಈ ಪುಸ್ತಕವನ್ನ ಕೊಂಡ್ಕೊಳ್ಳಿ, ಓದಿ ಹೆಚ್ಚಿನ ಜನಕ್ಕೆ ತಲುಪುವಂತ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ. ರಮೇಶ್ ನಿರಾತಂಕ.